ತಿಂಗಳಿಂದ ಯಾವಾಗ ನಮ್ಮ ಜಿಲ್ಲೆಗೆ ಒಬ್ಬ ಅನಾಮಿಕ ಬಂಧನ, ಆ ದಿನದಿಂದ ನಂತರ ಆಗುವುದನ್ನು ನೀವೆಲ್ಲ ನೋಡಿದ್ದೀರಿ. ಇದರ ಮಧ್ಯದಲ್ಲಿ ಸಾಮಾಜಿಕ ಜಾಲದಲ್ಲಿ ಕೂಡ ಬಹಳಷ್ಟು ಚರ್ಚೆ ಆಗುವುದನ್ನು ನಾವೆಲ್ಲ ನೋಡಿದ್ದೇವೆ. ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಮತ್ತೆ ಸ್ಪಷ್ಟಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಚರ್ಚೆಗಳ ಮಧ್ಯೆ ಕೂಡ ಭಾರತೀಯ ಜನತಾ ಪಾರ್ಟಿ ಹಿಂದೆ ಕೂಡ ಇತ್ತು ಸೌಜನ್ಯ ಪ್ರಕರಣದ ಬಗ್ಗೆ, ಇವತ್ತು ಕೂಡ ಅದನ್ನೇ ಮತ್ತೆ ಸ್ಪಷ್ಟ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಹತ್ಯೆಯಾಗಿರುವಂತ ಈ ಒಂದು ಪ್ರಕರಣದ ತನಿಖೆ ಅಥವಾ ಅನಂತರ ಬಂದಿರುವಂತ ತೀರ್ಪು ಯಾವುದೇ ಇದ್ದರೂ ಕೂಡ ಇವತ್ತು ಏನು ಸೌಜನ್ಯನ ಬಗ್ಗೆ ನ್ಯಾಯ ಸಿಗಬೇಕು, ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಭಾರತೀಯ ಜನತಾ ಪಾರ್ಟಿ ಇವತ್ತಿಗೂ ಸ್ಪಷ್ಟವಾಗಿ ಸೌಜನ್ಯ ಹತ್ಯೆ ಪ್ರಕರಣವನ್ನ ಮತ್ತೆ ಯಾವ ಆಯಾಮದಲ್ಲಿ ತನಿಖೆ ಮಾಡಿದ್ರು ಅದಕ್ಕೆ ಬೆಂಬಲವನ್ನ ಕೊಡ್ತದೆ. ಮತ್ತು ಆ ತನಿಖೆಯಲ್ಲಿ ಯಾವ ಅಧಿಕಾರಿಗಳು ತಪ್ಪು ಮಾಡಿದಿದ್ರು ಕೂಡ ಅವರನ್ನು ಕೂಡ ಮರು ತನಿಖೆ ಮಾಡುವುದಕ್ಕೆ ಕೂಡ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಕೊಡ್ತದೆ. ಮತ್ತು ಆ ಕುಟುಂಬಕ್ಕೆ ನ್ಯಾಯ ಕೊಡಿಸುವುದರಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ಸರ್ಕಾರಕ್ಕೆ ಮತ್ತು ಕಾನೂನಿನಡಿ ನ್ಯಾಯಾಂಗದಡಿ ಏನು ಕೆಲಸ ಕಾರ್ಯ ಆಗ್ತದೆ ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತದೆ ಅಂತ ಈ ಸಂದರ್ಭದಲ್ಲಿ ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾರತೀಯ ಜನತಾ ಪಾರ್ಟಿ ಯಾವ ರೀತಿ ಒಂದು ಸ್ಪಷ್ಟವಾದ ನಿಲುವನ್ನ ತಗೊಂಡಿದೆ, ಅದೇ ರೀತಿ ಈ ಒಂದು ನಿಲುವಿಗೆ ಬದ್ಧರಾಗಿ ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ ಸಂತೋಷ್ ಜಿ ಅವರು ಕೂಡ ಸ್ಪಷ್ಟವಾಗಿ ನಮ್ಗೆಲ್ಲ ನಿರ್ದೇಶನ ನೀಡಿರುವಂತದ್ದು, ಸೌಜನ್ಯ ಪ್ರಕರಣದಲ್ಲಿ ನಾವು ಸ್ಪಷ್ಟವಾಗಿ ನಮ್ಮ ಪಾರ್ಟಿ ಕ್ಲಿಯರ್ ಇರಬೇಕು, ನಾವು ಆ ಒಂದು ಪ್ರಕರಣದ ತನಿಖೆ ಮತ್ತು ನ್ಯಾಯ ಕೊಡಿಸುವಲ್ಲಿ ನಮ್ಮ ಪಾರ್ಟಿ ಕ್ಲಿಯರ್ ಇರಬೇಕು ಎನ್ನುವ ನಿಲುವು ಅವರದ್ದು ಆಗಿತ್ತು. ಅವರು ಇಷ್ಟೆಲ್ಲ ಕ್ಲಿಯರ್ ಇರುವಂತ ಸಂದರ್ಭದಲ್ಲಿ ಕೂಡ ಅವರ ಬಗ್ಗೆ ಒಂದು ಸಾಮಾಜಿಕ ಜಾಲದಲ್ಲಿ ಈ ರೀತಿ ಅವಹೇಳನ ರೀತಿಯಲ್ಲಿ ಮತ್ತು ಅತ್ಯಂತ ಕೆಟ್ಟ ಶಬ್ದದಲ್ಲಿ ಮತ್ತು ಮನಸ್ಸಿಗೆ ನೋವು ಕೊಡುವ ರೀತಿಯಲ್ಲಿ ಮಾತುಕತೆ ಮಾತಾಡಿರುವಂತದ್ದನ್ನ ನಾನು ಅತ್ಯುಗ್ರ ಶಬ್ದದಲ್ಲಿ ಖಂಡನೆಯನ್ನ ಮಾಡ್ತಾ ಇದ್ದೇನೆ. ಇದು ಕೇವಲ ಅವರದ್ದು ಅಂತಲ್ಲ, ಸ್ಥಳೀಯ ಶಾಸಕರಿರ್ಬೋದು ಅಥವಾ ನಮ್ಮ ಜಿಲ್ಲೆಯ ನಾಯಕರ ಬಗ್ಗೆ ಇರ್ಬೋದು ಅಥವಾ ನಮ್ಮ ರಾಜ್ಯ ನಾಯಕರ ಬಗ್ಗೆ ಇರ್ಬೋದು, ಈ ರೀತಿ ಸಾಮಾಜಿಕ ಜಾಲದಲ್ಲಿ ಈ ರೀತಿ ಮನಸ್ಸು ಬಂದ ರೀತಿಯಲ್ಲಿ ಅವರು ಏನು ಮಾತಾಡ್ತಾರೆ ಅಂತ ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಅವರು ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ಮಾತಾಡ್ತಾರೆ. ನ್ಯಾಯಯುತವಾಗಿ ಅವರವರ ಭಾವನೆಗಳನ್ನು ವ್ಯಕ್ತಪಡಿಸುವುದಕ್ಕೆ ನಮ್ದು ಏನು ವಿರೋಧ ಇಲ್ಲ. ಆದ್ರೆ ಈ ರೀತಿಯಾಗಿ ಸಾಮಾಜಿಕ ಜಾಲದಲ್ಲಿ ಮನಸ್ಸಿಗೆ ನೋವು ಕೊಡುವ ರೀತಿಯಲ್ಲಿ ಈ ರೀತಿ ಮಾತಾಡೋದು ಅತ್ಯಂತ ತಪ್ಪು. ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆ ಆದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಸ್ಪಷ್ಟವಾಗಿ ಅವರು ಕೂಡ ಅವರದೇ ಆದ ರೀತಿಯಲ್ಲಿ ಕ್ರಮ ಕೈಗೊಳ್ಳುವಂಥದ್ದನ್ನು ಮಾಡಬೇಕಿತ್ತು. ಯಾಕೆಂದ್ರೆ ಈ ಜಿಲ್ಲೆಯಲ್ಲಿ ಬೇರೆ ಕಳೆದ 3-4 ತಿಂಗಳ ಹಿಂದೆ ಅಥವಾ ಈ ಹಿಂದೆ ಏನು ಯೋಚನೆ ಈ ಜಿಲ್ಲೆಯಲ್ಲಿ ಮಾಡಿದಿದ್ರು, ನಾನು ಈ ಸಂದರ್ಭದಲ್ಲಿ ನೆನಪು ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಸಂತೋಷ್ ಜಿ ಅವರು ನಮ್ಮ ಸಂಘಟನೆಗೆ ಹಿರಿಯರು. ಸಂಘಟನೆಯನ್ನ ಕಟ್ಟಿ ಬೆಳೆಸುವಲ್ಲಿ ಅವರದ್ದು ಕೂಡ ಈ ಒಂದು ಇವತ್ತಿನ ದಿನಮಾನದಲ್ಲಿ ಅವರು ಸಂಘಟನೆಗೆ ಪ್ರಬಲವಾಗಿ ಇರುವಂತ ನಾಯಕರು. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬಂದವರು. ಕೌಟುಂಬಿಕ ಜೀವನವನ್ನ ಬದಿಗಿಟ್ಟು ರಾಷ್ಟ್ರ ಜೀವನವನ್ನ ಮಾಡಿಸ್ಲಿಕ್ಕೆ ಮಾಡುವಂತಹ ಸಂದರ್ಭದಲ್ಲಿ ಇಡೀ ರಾಷ್ಟ್ರದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಮಾರ್ಗದರ್ಶಕರಾಗಿ ಕೆಲಸ ಮಾಡುವವರು ಮತ್ತು ಇಡೀ ರಾಷ್ಟ್ರದಲ್ಲಿ ಅನೇಕ ಕಾರ್ಯಕರ್ತರನ್ನ, ವಿಶೇಷವಾಗಿ ನಮ್ಮಂತ ಕಾರ್ಯಕರ್ತರನ್ನ ಬೆಳೆಸಿರುವಂತ ಒಬ್ಬ ನಮ್ಮ ರಾಷ್ಟ್ರೀಯ ನಾಯಕರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಅವರು ಯಾವುದೇ ಆಶೆಯನ್ನ ಇಟ್ಟುಕೊಂಡು ಕೆಲಸ ಮಾಡಿದವರಲ್ಲ. ಜೀವನದ ಎಲ್ಲ ಸಂದರ್ಭದಲ್ಲೂ ನನ್ನ ರಾಷ್ಟ್ರ, ನನ್ನ ಧರ್ಮ, ನಮ್ಮ ಸಂಸ್ಕೃತಿ ಎನ್ನುವ ರೀತಿಯಲ್ಲಿ ಈ ದೇಶದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಸಂಘಟನೆಯಲ್ಲಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು. ಈ ರೀತಿ ರಾಷ್ಟ್ರಕ್ಕೋಸ್ಕರ ಕೆಲಸ ಮಾಡುವಂತ ಸಂದರ್ಭದಲ್ಲಿ ABVP ಇರ್ಬೋದು, ಅಥವಾ ನಮ್ಮ ಬೇರೆ ಬೇರೆ ಸಂಘದ ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಕೂಡ ಹೋಗಿ ಕೆಲಸ ಕಾರ್ಯವನ್ನ ಮಾಡಿರುವವರು. ಮತ್ತು ಯಾವ ಸಂದರ್ಭದಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಜವಾಬ್ದಾರಿ ಇದ್ರೆ ಮುಂದೆ ಸಂಘದ ಎಲ್ಲ ಕೆಲಸ ಕಾರ್ಯವನ್ನ ನಿರಂತರವಾಗಿ ಮಾಡುವಂತ ನಮ್ಮ ಸಂತೋಷ್ ಜಿ ಅವರು. ಅವರು ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ರಾಷ್ಟ್ರೀಯ ನಾಯಕರ ಮಟ್ಟದಲ್ಲಿ ಸಂಘಟನೆ ಬೆಳೆಸಲಿಕ್ಕೆ ಕೆಲಸ ಕಾರ್ಯವನ್ನ ನಿರಂತರವಾಗಿ ಮಾಡಿರುವವರು. ಅವರು ಅವರದೇ ಆದ ಸ್ವಂತಕ್ಕೋಸ್ಕರ ಏನೂ ಮಾಡದೆ ಸಮಾಜಕ್ಕೋಸ್ಕರ, ಸಂಘಟನೆಗೋಸ್ಕರ ರಾತ್ರಿ ಹಗಲು ದುಡಿಯುವಂತ ನಮ್ಮ ಹಿರಿಯರು. ಅವರ ಬಗ್ಗೆ ಸಾಕಷ್ಟು ಹಿಂದೆ ಕೂಡ ಟೀಕೆ ಟಿಪ್ಪಣಿ ಬಂದಾಗ ಅದಕ್ಕೆ ಉತ್ತರ ಕೊಡದೆ ಸಂಘಟನೆ ಬೆಳೆಸುವ ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡು ಬಂದವರು. ಈ ಎಲ್ಲ ವಿಚಾರಗಳ ಜೊತೆಗೆ ಪಕ್ಷಕ್ಕೆ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ರಾಷ್ಟ್ರಭಕ್ತಿಯೊಂದಿಗೆ ಪಕ್ಷಕ್ಕೆ ತನ್ನನ್ನು ತನ್ನ ಅರ್ಪಿಸಿಕೊಂಡು ಸಂಘಟನಾತ್ಮಕ ಕೆಲಸ ಕಾರ್ಯವನ್ನು ಮಾಡುವಂತ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸನ್ಮಾನ್ಯ ಸಂತೋಷ್ ಜಿ ಅವರು. ಅವರು ಇದೇ ಧರ್ಮಸ್ಥಳ ಪ್ರಕರಣದಲ್ಲಿ ಈಗ ಅವರ ಬಗ್ಗೆ ಟೀಕೆ ಮಾಡಿದ್ದಾರೆ. ನಾನು ನೆನಪು ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಶಬರಿಮಲೆ ಪ್ರಕರಣ ಬಂದಾಗ, ಶನಿ ಶಿಂಗ್ನಾಪುರ ಸಮಸ್ಯೆ ಬಂದಾಗ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕೂಡ ದೊಡ್ಡ ಮಹತ್ತರವಾದ ಪಾತ್ರವನ್ನು ವಹಿಸಿರುವಂತವರು ಸನ್ಮಾನ್ಯ ಸಂತೋಷ್ ಜಿ ಅವರು.
ಅವರಿಗೆ ಈ ರೀತಿಯ ಅಪಮಾನ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಇಡೀ ರಾಷ್ಟ್ರದ ನಮ್ಮ ಲಕ್ಷಾಂತರ ಕಾರ್ಯಕರ್ತರೇನಿದ್ದಾರೆ ಅವರಿಗೆ ಮಾಡಿರುವ ಅಪಮಾನ ಇದು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವಿಶೇಷವಾಗಿ ನಾನು ಜಿಲ್ಲಾಧ್ಯಕ್ಷನಾಗಿ ಜಿಲ್ಲೆಯ ವತಿಯಿಂದ ಈ ರೀತಿಯ ಅಪಮಾನ ಮಾಡಿದವರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನ ತಗೊಳ್ಬೇಕು. ಈ ರೀತಿ ತಗೊಳ್ಳೋದಕ್ಕೆ ಯಾಕೆ ಪೊಲೀಸ್ ಇಲಾಖೆ ಹಿಂದೆ ಮುಂದೆ ನೋಡ್ತದೆ ಅಂತ ನಮ್ಗೆ ಅನಿಸ್ತದೆ. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ನಾನು ಸಾಕಷ್ಟು ಸಂಗತಿಯನ್ನ ನೋಡಿದ್ದೇನೆ. 84 ವರ್ಷದ ಪೂವಪ್ಪಣ್ಣನ ಮನೆಗೆ ಏನೂ ಕೇಸ್ ಇಲ್ಲದೆ ಹೋಗಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರ ಮನೆಗೆ, ಏನೂ ಇಲ್ಲದ ಕಾರ್ಯಕರ್ತರ ಮನೆಗೆ ಹೋಗಿದ್ದಾರೆ. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಮನಸ್ಸಿಗೆ ಬಂದ ರೀತಿಯಲ್ಲಿ ಮಾತಾಡಿದವ್ರನ್ನ ಈ ಜಿಲ್ಲೆಯ ದಕ್ಷ ಪೊಲೀಸ್ ಅಧಿಕಾರಿಗಳು ಯಾಕೆ ಸುಮ್ಮನೆ ಕೂತಿದ್ದಾರೆ ಅಂತ ನಮ್ಗೆ ಸಂಶಯ ಬರ್ತಾ ಇದೆ. ಈ ರಾಜ್ಯದ ಸರ್ಕಾರ ಆಡಳಿತ ಮಾಡುವಂತ ಕಾಂಗ್ರೆಸ್ ಸರ್ಕಾರ ಒಬ್ಬರಿಗೆ ಒಂದು ನ್ಯಾಯ, ಇನ್ನೊಬ್ಬರಿಗೆ ಇನ್ನೊಂದು ನ್ಯಾಯ ಎನ್ನುವ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಇವತ್ತು ಆ ಒಂದು ಭಾಗದ ಧರ್ಮಸ್ಥಳದ ವಿಷಯದಲ್ಲಿ ಯಾರ್ಯಾರು ಯಾರ್ಯಾರ ಭಾವನೆಯನ್ನ ಅವರವರು ಅವರ ರೀತಿಯಲ್ಲಿ ಹೇಳುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇವತ್ತು ಅಲ್ಲಿ ಅನಾಮಿಕ ಒಬ್ಬನು ಬಂದ ತಕ್ಷಣ ಅವನ ಮುಖಾಂತರ ಅಲ್ಲಿ ಆ ಅಸ್ಥಿ ಪಂಜರವನ್ನ ಅಥವಾ ಊತದನ್ನ ಅದನ್ನ ತನಿಖೆ ಮಾಡುವಂಥದ್ದು SIT ಅವರಿಗೆ ರಾಜ್ಯ ಸರ್ಕಾರ ಕೊಟ್ಟಿದೆ, ಅದು ಮಾಡ್ತಾರೆ. ಅದಕ್ಕೆ ನಮ್ಮದೇನು ವಿರೋಧ ಇಲ್ಲ. ಅದು ಇನ್ನೂ ಬೇಕಾದ್ರೆ 40 ಗುಂಡಿ ತೆಗೆದ್ರು ನಮ್ದೇನು ತೊಂದರೆ ಇಲ್ಲ, ಅದು ಅವ್ರು ಮಾಡ್ಕೊಂಡು ಹೋಗ್ಲಿ. ಅದಕ್ಕೆ ತನಿಖೆ ಮಾಡೋದಕ್ಕೆ ಅಲ್ಲಿಯ ಸತ್ಯಾಸತ್ಯತೆ ವಾಪಸ್ ಹೊರಗೆ ಬರುವುದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಹಿಂದೂ ಧರ್ಮ ಮತ್ತು ಧಾರ್ಮಿಕ ಸ್ಥಳಕ್ಕೆ ಅಪಚಾರ ಆಗ್ಬಾರ್ದು, ಧರ್ಮಸ್ಥಳದ ಹೆಸರು ಹಾಳು ಮಾಡುವಂಥದ್ದು ತಪ್ಪು ಎನ್ನುವ ರೀತಿಯಲ್ಲಿ ನಮ್ಮ ಅನಿಸಿಕೆ. ನಾನು ಯಾಕೆ ಹೇಳಿದೇನೆಂದ್ರೆ, ಧರ್ಮಸ್ಥಳ ಮಾತ್ರ ನಾವು ಯೋಚನೆ ಮಾಡ್ತಾ ಇಲ್ಲ. ಇಡೀ ಜಿಲ್ಲೆಯಲ್ಲಿ ಕೊರಗಜ್ಜ ನಮ್ಗೆ ಆರಾಧ್ಯ ದೈವ. ಕೊರಗಜ್ಜನ ಕಟ್ಟೆಗೆ ತೊಂದರೆ ಆದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡಿದೆ, ಅದರ ವಿರುದ್ಧ ಹೋರಾಟ ಮಾಡಿದೆ. ಇವತ್ತು ಧರ್ಮಸ್ಥಳ ಇಡೀ ಜಗತ್ತಿನ ದೊಡ್ಡ ಕ್ಷೇತ್ರ, ದೊಡ್ಡ ದೇವಸ್ಥಾನ, ಅದಕ್ಕೆ ಯಾವುದೇ ರೀತಿಯ ಅಪಮಾನ, ಆ ಹೆಸರಿಗೆ, ಆ ದೇವಸ್ಥಾನಕ್ಕೆ ಅಪಚಾರ ಆಗ್ಬಾರ್ದು, ಹಿಂದೂ ಧಾರ್ಮಿಕ ನಂಬಿಕೆಗೆ ತೊಂದರೆ ಆಗ್ಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಈ ಎಲ್ಲ ಸಂಗತಿಯನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಇವತ್ತು ಆ ಅನಾಮಿಕನ ಬಗ್ಗೆ ಕೂಡ ಇವತ್ತು ಸಂಶಯ ಬರುವ ರೀತಿಯಲ್ಲಿ ಆಗ್ತಾ ಇದೆ. ಅನಾಮಿಕ ನಿನ್ನೆ ಮೊನ್ನೆ ನಾವು ಮೊನ್ನೆನೆ ಮಂಪರು ಪರೀಕ್ಷೆ ಮಾಡಬೇಕು ಅಂತ ಈಗಾಗಲೇ ಒತ್ತಾಯ ಮಾಡಿದ್ದೆವು. ಆ ಅನಾಮಿಕನ ಬಗ್ಗೆ ನಮ್ಗೆ ಸಂಶಯ ಇದೆ ಅನ್ನುವುದನ್ನು ಕೂಡ ನಾವು ಸ್ಪಷ್ಟ ಮಾಡಿದ್ದೆವು.
ನಮ್ಗೆ ಈಗಾಗಲೇ ಮಾಧ್ಯಮದಲ್ಲಿ ಬಂದಿರುವಂತ ವರದಿ ಪ್ರಕಾರ SIT ಇಡೀ ದಿನ ಅವರನ್ನು ತನಿಖೆ ಮಾಡಿದಂತ ಸಂದರ್ಭದಲ್ಲಿ ನನ್ಗೆ 2-3 ಜನ ಇದರ ಹಿಂದ್ಗಡೆ ಪ್ರೆಷರ್ ಹಾಕಿದ್ದಾರೆ, ನನ್ಗೇನು ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ ಅವರು ಉತ್ತರ ಕೊಡ್ತಾರೆ ಅಂತ ಇವತ್ತು ನಿನ್ನೆ ಮಾಧ್ಯಮದಲ್ಲಿ ಎಲ್ಲ ಬರ್ತಾ ಇತ್ತು. ಇವತ್ತು ಆ 3 ಜನ ಯಾರು ಒತ್ತಡ ಹಾಕಿದವರು, ಆ 3 ಜನ ಹಾಕಿದವರು ಯಾರು ಅಂತ ಆಗಬೇಕು. ಇವತ್ತು ಸೆಂಥಿಲ್ರ ಹೆಸರು ಭಾರಿ ಜೋರಾಗಿ ಮಾಧ್ಯಮದಲ್ಲಿ ಬರ್ತಾ ಉಂಟು. ಆ ಸೆಂಥಿಲ್ರ ಇದ್ರ ಅದು ಇನ್ಯಾರಿದ್ದಾರೆ? ಇವತ್ತು DKಶಿ ಅವರು ಕೂಡ ಒಂದ್ಸಲ ಪ್ರಾರಂಭದಲ್ಲಿ ದಿನೇಶ್ ಗುಂಡೂರಾವ್ ಹೇಳಿದ್ರು, ಎಡಪಂಥೀಯರ ಒತ್ತಡಕ್ಕೋಸ್ಕರ ಈ SIT ರಚನೆ ಮಾಡಿದೆ ಅಂತ ಗುಂಡೂರಾವ್ ಹೇಳಿದ್ರು. ಆನಂತರ DK Shivakumar ಅವರು ಇದರ ಹಿಂದ್ಗಡೆ ಒಂದು ಷಡ್ಯಂತ್ರ ನಡೀತದೆ ಅಂತ DK Shivakumar ಅವರು ಕೂಡ ಹೇಳಿದ್ರು. ಈ ಎಲ್ಲ ಸಂಗತಿಯನ್ನ ನೋಡುವಾಗ ಆ ಅನಾಮಿಕ ಹೇಳಿದ್ದನ್ನೇ ನೋಡಿಕೊಂಡು ಮಾಡುವಂತದ್ದು ನೋಡಿದ್ರೆ ಯಾವುದೋ ಒಂದು ಇಡೀ ಹಿಂದೂ ಧರ್ಮದ ಮೇಲೆ, ಹಿಂದೂ ದೇವಸ್ಥಾನದ ಮೇಲೆ, ಹಿಂದೂ ವಿಚಾರದ ಮೇಲೆ ಒಂದು ಷಡ್ಯಂತ್ರದ ಭಾಗ ಆಗ್ತದೆ ಎನ್ನುವುದನ್ನ ಕಾಂಗ್ರೆಸ್ನ ಆಡಳಿತಾರೂಢ ಕಾಂಗ್ರೆಸ್ನವರು ಕೂಡ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಸಂದೇಹಕ್ಕೆ ಕಾರಣ ಆಗಿರುವಂತದ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಅನಾಮಿಕನನ್ನ ಇನ್ನೂ ಯಾಕೆ ಫ್ರೀ ಆಗಿ ಬಿಟ್ಟಿದ್ದಾರೆ, ಅವರನ್ನು ಯಾಕೆ ಬಂಧನ ಮಾಡಿ ತನಿಖೆ ಮಾಡ್ತಾ ಇಲ್ಲ, ಆ 3 ಜನ ಯಾರು, ಅದರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ, ಈ ಎಲ್ಲ ಪ್ರಶ್ನೆಯನ್ನ ಇವತ್ತು ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಟ್ಟು ಸಂಶಯದ ರೀತಿಯಲ್ಲಿ ಈ ಒಂದು ಘಟನೆ ನಡೀತಾ ಉಂಟು. ಇದೇ ಸಂದರ್ಭದಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇವತ್ತು ಹಿಂದೂಗಳ ಮೇಲೆ ಒಂದು ರೀತಿಯ, ನಾವು ಅನೇಕ ತಿಂಗಳುಗಳಿಂದ ಈ ಸರ್ಕಾರ ಬಂದಂದಿನಿಂದ ನಾವು ಹೇಳ್ತಾ ಬಂದಿದ್ದೇವೆ, ಹಿಂದೂಗಳ ಮೇಲೆ ಸವಾರಿ ಮಾಡುವಂತದ್ದು ಆಗ್ತಾ ಇದೆ, ಆಗ್ತದೆ. ಕಳೆದ 2-3 ತಿಂಗಳ ಹಿಂದೆ ಈ ಜಿಲ್ಲೆಯಲ್ಲಿ ಅಹಿತಕರ ಘಟನೆ ಆದಂತ ಸಂದರ್ಭದಲ್ಲಿ ಪೊಲೀಸ್ ಇಲ್ಲಿಯ 2 ಪೊಲೀಸ್ ಕಮಿಷನರ್ ಇರ್ಬೋದು ಅಥವಾ SP ಅವರು ಇರ್ಬೋದು, ಅವರೇ ಸುಮೋಟೋ ದ್ವೇಷ ಭಾಷಣ ಮಾಡಿದ್ದಾರೆ. ನಮ್ಮ ಹಿರಿಯರ ಮೇಲೆ ಕೂಡ ಕೇಸು ದಾಖಲು ಮಾಡುವಂತದ್ದು ಮಾಡಿದ್ದಾರೆ. ಆದ್ರೆ ಇವತ್ತು ಧರ್ಮಸ್ಥಳದ ಪ್ರಕರಣದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ದ್ವೇಷ ಅಥವಾ ವೈಯಕ್ತಿಕ ಅಪಮಾನ ಮಾಡುವಂತ ಇದು ಆದ್ರೂ ಇದಕ್ಕೆ ಸುಮೋಟೋ ಕೇಸ್ ಮಾಡುವಂತದ್ದು ಮಾಡ್ತಾ ಇಲ್ಲ, ಅವರ ಮೇಲೆ ಆಕ್ಷನ್ ತಗೊಳ್ಳುವಂತದ್ದು ಮಾಡ್ತಾ ಇಲ್ಲ, ಇವತ್ತು ಬಂಧನ ಮಾಡುವಂತದ್ದು ಮಾಡ್ತಾ ಇಲ್ಲ. ಇದು ಯಾಕೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಟ್ಟು ಸರ್ಕಾರ, ಪೊಲೀಸ್ ಇಲಾಖೆ ಯಾವುದೋ ಒಂದು ಷಡ್ಯಂತ್ರದ ಭಾಗಕ್ಕೆ ಬಲಿಯಾಗಿದೆಯಾ ಅಥವಾ ಒತ್ತಡಕ್ಕೆ ಬಲಿಯಾಗಿದ್ದಾರಾ? ಈ ಎಲ್ಲ ಸಂಶಯಗಳು ವ್ಯಾಪಕವಾಗಿ ನಮ್ಗೆ ಬರ್ಲಿಕ್ಕೆ ಪ್ರಾರಂಭ ಆಗಿದೆ. ಜನಸಾಮಾನ್ಯರಲ್ಲಿ ಈ ಸಂಶಯ ಪ್ರಾರಂಭ ಆಗಿದೆ. ಹಿಂದೂಗಳ ಮೇಲೇನೆ ಸವಾರಿ ಆಗ್ತದೆ ಅಂತ ಹೇಳೋದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಧರ್ಮಸ್ಥಳದ ಪರವಾಗಿ ಜನಾರ್ದನ್ ಪೂಜಾರಿ ಅವರು ಹೇಳಿಕೆಯನ್ನ ಕೊಟ್ಟರು.
ಸ್ವಾಭಾವಿಕವಾಗಿ ಅವರು ಹಿರಿಯರಿದ್ದಾರೆ, ಈ ಜಿಲ್ಲೆಯಲ್ಲಿ ರಾಜಕಾರಣ ಯಾವುದೇ ಇರ್ಬೋದು, ಆದ್ರೆ ಓಪನ್ ಆಗಿ ಅವರು ಹಿರಿಯರು ಅವರ ಭಾವನೆಗಳನ್ನ ತಿಳಿಸಿದ್ದಾರೆ. ಪುತ್ತೂರಿನ ಮಹಮ್ಮದ್ ಅಲಿ ಅವರು ಏಕಾಏಕಿ ಜನಾರ್ದನ ಪೂಜಾರಿ ಅವರನ್ನ ಟೀಕೆ ಮಾಡಿದ್ರು. ಅದು ಅವರ ಪಾರ್ಟಿಯೊಳಗಿನ ವಿಚಾರ ಆಗಿರ್ಬೋದು, ಆ ಪಾರ್ಟಿಯವರು ಎಲ್ಲಿ ಮಲಗಿದ್ದಾರೆ ಏನು ಗೊತ್ತಿಲ್ಲ. ಆದ್ರೆ ನಾರಾಯಣ ಗುರುಗಳನ್ನ ಎಳೆದು ತಂದ್ರು. ನಾರಾಯಣ ಗುರುಗಳು ಇಡೀ ದಾರ್ಶನಿಕ ವ್ಯಕ್ತಿ, ಅವರು ಜಗತ್ತಿಗೆ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡಿದಂತ ಅವರು ನಾರಾಯಣ ಗುರುಗಳು. ಇಡೀ ಹಿಂದೂ ಸಮಾಜ ಅವರನ್ನು ಒಪ್ತದೆ. ನಾರಾಯಣ ಗುರುಗಳ ಇಡೀ ಜಿಲ್ಲೆಯಲ್ಲಿ ಆರಾಧನೆ, ಇಡೀ ರಾಜ್ಯದಲ್ಲಿ ಆರಾಧನೆಯನ್ನ ಮಾಡ್ತಾರೆ. ಇಡೀ ದೇಶದಲ್ಲಿ ಶಿವಗಿರಿಗೆ ಹೋಗುವ ಭಕ್ತರ ಜೊತೆಗೆ ಈ ದೇಶದ ಪ್ರಧಾನಮಂತ್ರಿಯಿಂದ ಹಿಡಿದು ಎಲ್ಲರೂ ಶಿವಗಿರಿಗೆ ಹೋಗುವವರು. ಆ ನಾರಾಯಣ ಗುರುಗಳ ಬಗ್ಗೆ ಅಲ್ಲಿಯ ಕಾಂಗ್ರೆಸ್ಸಿನ ಮಹಮ್ಮದ್ ಅಲಿ ಏಕಾಏಕಿ ಅವರ ಬಗ್ಗೆ ಅಪಮಾನದ ರೀತಿಯಲ್ಲಿ ಮಾತಾಡ್ತಾರೆ. ಇವತ್ತು ಪುತ್ತೂರಿನಲ್ಲಿ ಹೂವಪ್ಪನ ಮನೆಗೆ ಹೋಗ್ಲಿಕ್ಕೆ ದಾರಿ ನೋಡಿದ್ದ ಆ ಪೊಲೀಸ್ ಇಲಾಖೆ ಇವತ್ತು ಮಹಮ್ಮದ್ ಅಲಿಯ ಮನೆ ಗೊತ್ತಿಲ್ವಾ? ಮಹಮ್ಮದ್ ಅಲಿ ಮೇಲೆ ಕೇಸ್ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಮಹಮ್ಮದ್ ಅಲಿಯನ್ನು ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಕಾಂಗ್ರೆಸ್ನವರು ಯಾಕೆ ಬಾಯಿ ಬಿಚ್ಚುತ್ತಾ ಇಲ್ಲ? ನಾರಾಯಣ ಗುರುಗಳನ್ನ ಅಪಮಾನ ಮಾಡಿದ್ದನ್ನ ಕಾಂಗ್ರೆಸ್ನವರು ಸಮರ್ಥನೆ ಮಾಡ್ತಾ ಇದ್ದಾರ? ಇದು ನಮ್ಮ ಪ್ರಶ್ನೆ. ಒಟ್ಟು ಇಡೀ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ಒಟ್ಟು ಹಿಂದೂ ಸನ್ಯಾಸಿಗಳ ಮೇಲೆ, ಹಿಂದೂ ಧಾರ್ಮಿಕ ಭಾವನೆಗಳ ಮೇಲೆ, ಧಾರ್ಮಿಕ ಕ್ಷೇತ್ರಗಳ ಮೇಲೆ ಸವಾರಿ ನಿರಂತರವಾಗಿ ಆಗ್ತಾ ಉಂಟು. ಇದು ಏನೋ ಒಂದು ಕರ್ನಾಟಕ ರಾಜ್ಯದ ಮೇಲೆ ಒಂದು ಸವಾರಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಪರೋಕ್ಷವಾಗಿ ಬೆಂಬಲ ಕೊಡ್ತದ? ಈ ಎಲ್ಲ ಪ್ರಶ್ನೆಗಳು ನಮ್ಮ ಪ್ರಶ್ನೆಗಳು ಕಾಡ್ಲಿಕ್ಕೆ ಪ್ರಾರಂಭ ಆಗಿದೆ. ಇದನ್ನು ಸರಿಪಡಿಸುವಂತ ಕೆಲಸವನ್ನ ಮಾಡುವಂತ ಜವಾಬ್ದಾರಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ತನಿಖೆ SIT ತನಿಖೆ ನಿನ್ನೆ ನಿಲ್ಲಿಸಿದ್ದೇನೆ ಅಂತ ಹೇಳ್ತಾರೆ. ಮುಂದೆ ಆ ಮನುಷ್ಯ ಎಲ್ಲಿ ದಾರಿ ತೋರಿಸ್ತಾನೆ ಅಲ್ಲಿಗೆ ಹೋಗುವಂತ ಯೋಚನೆ ಮಾಡ್ತಾರ ಅಥವಾ ಅವನನ್ನೇ ತನಿಖೆ ಮಾಡ್ತಾರ? ಸಾರ್ವಜನಿಕವಾಗಿ ಪ್ರಶ್ನೆ ಪ್ರಾರಂಭ ಆಗಿದೆ. ವಿಧಾನಸಭೆಯಲ್ಲಿ ಪರಮೇಶ್ವರ್ ಅವರು ಎಲ್ಲ ತನಿಖೆ ಆದ ನಂತರ ಹೇಳ್ತೇನೆ ಅಂತ ಹೇಳ್ತಾರೆ. ಇವತ್ತು ಹೆಚ್ಚಿನ ಅಂಶ ಅಲ್ಲಿ ಸಿಕ್ಕಿರುವಂತ ಅಸ್ಥಿ ಪಂಜರದ ತನಿಖೆಯನ್ನ ಮಾಡ್ಲಿಕ್ಕೆ ಇಷ್ಟು ದಿನ ಬೇಕಾ? ಈ ಎಲ್ಲ ಪ್ರಶ್ನೆಗಳು ಪ್ರಾರಂಭ ಆಗಿದೆ. ಒಟ್ಟು ತನಿಖೆಯ ವಿವರವನ್ನ ಸಾರ್ವಜನಿಕವಾಗಿ ಯಾಕೆ ಹೇಳ್ತಿಲ್ಲ? ಇದು ಕೂಡ ಪ್ರಶ್ನೆಗೆ ಕಾರಣ ಆಗಿದೆ. ದಿನಕ್ಕೊಂದು ಆಪಾದನೆ ಮಾಡುವಂಥದ್ದು, ದಿನಕ್ಕೊಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥದ್ದು, ದಿನಕ್ಕೊಬ್ಬ ಯೂಟ್ಯೂಬ್ ಅಲ್ಲಿ ಆಪಾದನೆ ಮಾಡುವಂಥದ್ದು, ಈ ಎಲ್ಲ ಸಂಗತಿಯ ಬಗ್ಗೆ ಕೇವಲ ಒಂದು ಯೂಟ್ಯೂಬ್ ಅಲ್ಲಿ ಅವ ಆರೋಪ ಮಾಡಿದ ತಕ್ಷಣ ಈ ಎಲ್ಲ ಸಂಗತಿಗೆ ಒತ್ತು ಕೊಡುವ ಕೆಲಸವನ್ನ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಸಮೀರ್ನನ್ನು ಬಂಧನ ಮಾಡಬೇಕು, ಅನಾಮಿಕನನ್ನು ಬಂಧನ ಮಾಡಬೇಕು. ಒಟ್ಟು ಇದರ ವಿರುದ್ಧ ಒಟ್ಟು ಯಾರು ಷಡ್ಯಂತ್ರ ಮಾಡ್ತಾರಂತ ಈಗಾಗಲೇ DK Shivakumar ಸರ್ಕಾರದ ಉಪಮುಖ್ಯಮಂತ್ರಿ ಹೇಳಿದ್ದಾರೆ. ಎಲ್ಲಾ ಸಂಗತಿಗಳನ್ನ ಮುಂದಿಟ್ಟುಕೊಂಡು ತನಿಖೆ ಮಾಡುವಂತದ್ದು ಅವಶ್ಯಕತೆ ಇದೆ. ಯಾರ್ಯಾರನ್ನು ಬಂಧನ ಮಾಡಬೇಕು, ಯಾರ್ಯಾರ ಮೇಲೆ ಸುಮೋಟೋ ಕೇಸ್ ಹಾಕಬೇಕು, ಯಾರ್ಯಾರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು, ಅದನ್ನು ತಗೊಳ್ಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಒತ್ತಾಯ ಮಾಡ್ಲಿಕ್ಕೆ ಇಚ್ಛಿಸ್ತದೆ.
ಯಾಕೆ ಮಿಸ್ಲೀಡ್ ಮಾಡ್ತಾ ಇದಾರೆ ಅಂತ?
ನೀವು ಯಾಕೆ ಮಿಸ್ಗೈಡ್ ಮಾಡ್ತಾರೆ ಅಂತ ಹೇಳುವುದು?
ನೀವು ಮಿಸ್ಗೈಡ್ ಮಾಡಿದ್ದೆ ಅಲ್ಲ, ನಿಮ್ ಶಾಸಕರು ಎತ್ತಿದ್ದಕ್ಕೆ 24 ಕೊಲೆ ಆಗಿದೆ ಅಂತ ನಿಮ್ ಶಾಸಕರಲ್ವ ಎತ್ತಿದ್ದು?
ನೀವ್ ಯಾಕೆ ಹೇಳುದು? ಯಾವುದು ಸರ್ಕಾರ ಒಪ್ಪಿದ ನಂತರ ನಿಮ್ಗೆ ಯಾಕೆ ಚರ್ಚೆ?
ಸರ್ಕಾರ ಎಲ್ಲಿ ಒಪ್ಪಿದೆ?
ಸರ್, ಗೃಹ ಮಂತ್ರಿ ಅವರು ಹೇಳಿದ್ದಾರೆ,
ಗೃಹ ಮಂತ್ರಿ
ಏನ್ ಹೇಳಿದಾರೆ?
ಗೃಹ ಮಂತ್ರಿ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ
ಅವರು ಆ ರೀತಿ ಹೇಳಿಕೆ ನೀಡಿದವರನ್ನ
ಏನ್ ಹೇಳಿದಾರೆ ಗೃಹ ಮಂತ್ರಿ ಅವರು? ಒಪ್ಪಿದಾರ? ಹೌದು ಅಂತ ಹೇಳಿದಾರ?
ಅಲ್ಲ, ಅವರ ಬಂಧನ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ ಅಂತೆಲ್ಲ ಹೇಳಿದ್ದಾರೆ.
ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದಾರೆ.
ಹಾಗೆ ಹೇಳಿದ್ದಾರೆ.
ಅವ್ರು ಹೇಳಿದ್ದು ಆಕ್ಷನ್ ತಗೊಳ್ಳಿ ಅಂತ.
ನೀವು ನಿಜ ಹೇಳ್ತಿದಾರ ಅಂತ ಅನ್ಕೊಂಡಿದಾರ ಅವರು. ನೀವು ಸುಳ್ಳು ಹೇಳ್ತಿದಾರ ಅಂತ ಗೊತ್ತಿಲ್ವಲ್ಲ ಅವರಿಗೆ.
ಅಷ್ಟಾದ್ರೂ ಹೇಳಿದಾರಲ್ಲ ರಾಘವ್ರೆ,
ಅಲ್ಲ, ನಿಮ್ಮ ಸ್ಟೇಟ್ಮೆಂಟ್ ಕೇಳಿದ ಮೇಲೆ ಅವರು ಹೇಳಿದ್ದು ಆಕ್ಷನ್ ತಗೊಳ್ತೇವೆ ಅಂತ.
ನೀವು ಮಿಸ್ಗೈಡ್ ಮಾಡ್ತಿದಾರ ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ.
ತೊಂದ್ರೆ ಇಲ್ಲ. ವಿಧಾನಸಭೆಯಲ್ಲಿ ಆ ಚರ್ಚೆ ಆದಾಗ ವಿಧಾನಸಭೆಯಲ್ಲಿ ಮಾತಾಡುವಾಗ ಶಾಸಕರು ಏನು ಮಾತಾಡಿದ್ದಾರೆ ಅಂತ ಅವರಿಗೆ ಗೊತ್ತು, ಗೃಹ ಮಂತ್ರಿಯಾಗಿ ಅವರು ಉತ್ತರ ಏನು ಕೊಡ್ತಾರೆ ಅಂತ ಅವರಿಗೂ ಗೊತ್ತು. ಅವರ ಇಲಾಖೆ ಎಲ್ಲ ಅವರ ಕೈಯಲ್ಲಿರುವುದು, ಆದ್ರಿಂದ ಅವರೆಲ್ಲ ಚರ್ಚೆ ಮಾಡಿಯೇ ಕೊಟ್ಟಿರ್ತಾರೆ.
ಅಲ್ಲ, ಅವರು ಮಾಹಿತಿ ಇಲ್ಲದೆ ಮಾತಾಡಿದ್ದಾರೆ ಅಂತ ಅನ್ಸಲ್ವಾ ನಿಮ್ಗೆ?
ಅಲ್ಲ, ಮಾಹಿತಿ ಇಲ್ಲದೆ ಮಾತಾಡಿದ್ರೆ ನೀವು ನೆಕ್ಸ್ಟ್ ನಿಮ್ಗೆ ಸಿಗ್ತಾರೆ, ಅವ್ರ ಹತ್ರ ಮಾತಾಡಿ.
ಈಗ ನಿಮ್ಮ ವಿರೋಧ ಪಕ್ಷದ
ನೀವೊಂದು ವಿಪಕ್ಷ
ಅಲ್ಲ ಗಿರಿಧರ್ರೆ, ನೆಕ್ಸ್ಟ್ ನಿಮ್ಗೆ MLA ಅವರು ಸಿಗ್ತಾರೆ. ಅಕಸ್ಮಾತ್ ನಿಮ್ಗೆ ಅಂತ ಚರ್ಚೆ ಇದ್ರೆ ಅವ್ರು ಬರ್ತಾರೆ, ಅವ್ರ ಹತ್ರ ಮಾತಾಡಿ.
ಅಲ್ಲ, ಈಗ 24 ಕೊಲೆ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಕ್ಕೆ ಅವರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳ್ತೀವಿ.
ಆರೋಪಿ ವಿರುದ್ಧ, ಆರೋಪ ಮಾಡಿದವರ ವಿರುದ್ಧ ಕ್ರಮ ಆಗಬೇಕು.
ಅದು ಫಸ್ಟ್ ಹೇಳಿದವರ ಮೇಲೂ ಕ್ರಮ ಆಗ್ಬೇಡವಾ?
ಅಲ್ಲ, ಅದನ್ನು ಗೃಹ ಮಂತ್ರಿಯವರು ಆ ವಿಧಾನಸಭೆಯ ಒಳಗೇನೆ ಉತ್ತರ ಕೊಟ್ಟಿದ್ದಾರೆ.
ಈಗ ಇವರ ಮೇಲೆ ಕ್ರಮ ಆಗ್ಬೇಕಿದ್ರೆ ಅವರ ಮೇಲೂ ಆಗ್ಬೇಕಲ್ಲ.
ಸರ್ಕಾರ ಉತ್ತರ ಕೊಟ್ಟ ನಂತರ ನಾನು ಅದಕ್ಕೆ ಇನ್ನು ಅದು ತಪ್ಪು ಇದು ಸರಿ ಅಂತ ನಾನು ಹೇಳಲಿಕ್ಕೆ ಆಗುದಿಲ್ಲ. ವಿಧಾನಸಭೆಯ ಒಳಗೆ ಆಗಿರುವ ಚರ್ಚೆ ವಿಧಾನಸಭೆಯ ಒಳಗೆ ಗೃಹ ಮಂತ್ರಿ ಅವರೇ ಉತ್ತರ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಕೊಡ್ಲಿಕ್ಕೆ ಆಗುದಿಲ್ಲ ಉತ್ತರ.
ಪ್ರಶ್ನೆಗೆ ಉತ್ತರ ಸಿಕ್ಕಿತು ಅಲ್ಲಿ ಅಧಿವೇಶನದಲ್ಲಿ.
ಅಧಿವೇಶನದಲ್ಲಿ ಕ್ಲಿಯರ್ ಮಾಡಿದ್ದಾರೆ, ಮತ್ತೆ ನಾನು ಯಾಕೆ ಇಲ್ಲಿ ಕ್ಲಿಯರ್ ಮಾಡ್ಬೇಕು?